They are pulmonary arteries. These are called as pulmonary veins. They are made up of thin layers of muscles, and uh, the function of pulmonary veins are to carry blood from all parts of the body to the heart.
ತೆಗಿಯವ, ತೆಗಿ ತೆಗಿ.
ಅಪ್ಪ, ಇವತ್ತಾದ್ರೂ ಸ್ವಲ್ಪ ನಗಪ್ಪ. ದೊಡಮ್ಮ, ಸ್ಮೈಲ್ ಪ್ಲೀಸ್. ಈ ಜಾಸ್ತಿ ಆಯ್ತು. ಅಮ್ಮ, ಸ್ವಲ್ಪ ಪಕ್ಕಕ್ ಬರ್ತೀಯಾ? ಒಳ್ಳೆ ಮದ್ವೆ ಅಂತರ ಆಡ್ತೀರಾ ಇಬ್ರು. ರೆಡಿ? ಚಿಕ್ಕಪ್ಪ, ನೀನು ಹೋಗ್ ಕುತ್ಕೋ ಚಿಕ್ಕಪ್ಪ.
ಬ್ಯಾಡ ಕಣ್ಲ, ನೀನ್ ಅಣ್ಣನ್ ಫೋಟೋ ತೆಗಿ ಸಾಕು.
ಪ್ಲೀಸ್ ಚಿಕ್ಕಪ್ಪ, ಹೋಗು ಚಿಕ್ಕಪ್ಪ.
ಮೊದ್ಲು ತೆಗಿ, ತೆಗಿಯವ.
ಏಯ್ ಮರಿಗೌಡ, ಬಾರ್ಲಾ, ಮಗ ಫೋಟೋ ತೆಗಿತದೆ, ಬಾರ್ಲಾ ಕುಂತ್ಕ ಇಲ್ಲಿ.
ಹೋಗ್ ಹೋಗ್ ಹೋಗು.
ಹತ್ರಕ್ ಬಾರ್ಲಾ, ಇನ್ನ ಹತ್ರಕ್ ಬಾರ್ಲಾ. ನೀ ತೆಗಿಯವ, ನೀನು ತೆಗಿ.
ಬಾರಜ್ಜಿ, ಅಜ್ಜಿ ಬಾರಜ್ಜಿ, ನಿಮ್ಮ ಅಜ್ಜಿ ಬಾ.
ಬರಲ್ಲ ಕಣವ, ನಾನ್ ಬರಲ್ಲ ಕಣವ, ನಾನ್ ಬರಲ್ಲ ಕಣವ.
ಐಶ್ವರ್ಯ, ಐಶ್ವರ್ಯ, ಏನ್ ಮಾಡ್ತಿದ್ಯಾ ನೀನು? ನಿನ್ ಫ್ಯಾಮಿಲಿ ಫೋಟೋ ನೋಡ್ತಿದ್ಯಾ? ನಾನ್ಸೆನ್ಸ್! ನೀವೆಲ್ಲ ಯಾಕೆ ಸ್ಕೂಲಿಗೆ ಬರ್ತೀರಾ? ದುಡ್ಡಿನ ಧಿಮಾಕು. Sit down. Students, you all listen to my lesson.
Oh my God, oh angel of God, my guardian dear, to whom God's love commends me here, over this day, be at my side to light and God.
Ice, ನೀನ್ ನನ್ ಕೂಡ ಬರಂಗಿದ್ರೆ ಮನೆಯಿಂದ ಏನು ತರಬಾರ್ದು. Watch ಒಡವೆ ಏನಿದ್ರು ಎಲ್ಲಾನು ಬಿಚ್ಚಿಟ್ ಬರ್ಬೇಕು.
ಎರಡು ಗಂಟೆ ಆಯ್ತು, ಮಾದೇಶ ಕಾಯ್ತಿರ್ತಾನೋ ಏನೋ.
ಎರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ಲು, ಎರಡು ಕಾಲಾದ್ರೂ ಬಂದಿಲ್ವಲ್ಲ.
ವಾಸವಿ ಹಾಲ್ ಇದೇ ಅಂಗಡಿ ಹತ್ರ ತಾನೇ ಇರಕ್ ಹೇಳಿದ್ಲು. ಇವನ್ ಯಾಕೆ ಹಿಂಗ್ ಗುರಾಯಿಸ್ತವನೆ? ವಾಹನದ ಹಿಂದೆ ಹೋದ್ರೆ ಧೂಳು, ಹುಡುಗಿ ಹಿಂದೆ ಹೋದ್ರೆ ಗೋಳು. ಅಯ್ಯೋ, ಎಲ್ಲ ಅಪಶಕುನವಾಗಿ ಇದೆಯಲ್ಲ. ಇವಳೇನಾದ್ರೂ ಕೈ ಕೈಗೆ ಕೊಟ್ಬಿಡ್ತಾಳ? ತಪ್ಪು ತಪ್ಪು, ನನ್ನ ಪ್ರೀತಿ ಮೇಲೆ ನಾನು ಅನುಮಾನ ಪಡಬಾರ್ದು. ಅಯ್ಯೋ, ಇವನ್ ಲುಕ್ಕೇ ಸರಿ ಇಲ್ವಲ್ಲ. ಹಾ ಐಸು, ಎಷ್ಟೊತ್ತಿಂದ ಕಾಯ್ತಿದ್ದೀನಿ ಗೊತ್ತಾ ನಾನು?
ಎಲ್ರು ಕಣ್ ತಪ್ಸ್ ಬರುತ್ತೆ, ಎಷ್ಟು ಕಷ್ಟ ಗೊತ್ತಾ? ದಾರಿಲಿ ನಮ್ಮಪ್ಪ ಬೇರೆ. ದುಡ್ಡು ಕೊಡು ದುಡ್ಡು ಕೊಡು.
Yes ma'am, can I help you? Tops, silver kameez, ghagra choli, caps. ಬೇರೆ ಏನಾದರೂ ಬೇಕಾ ಮ್ಯಾಮ್? ಹೆಲ್ಪ್ ಮಾಡ್ಲಾ? Oh, you want jeans? Please come.
ಮಗ, ಯಾಕ್ ಮಗ ಅಳ್ತಾ ಇದ್ಯಾ? ಒಂದ್ ನಾಲ್ಕೈದು ದಿವಸ ಅಷ್ಟೇ ಕಣ್ಲಾ. ಆ ಮಾದೇಶ್ವರನ್ ದರ್ಶನ ಮಾಡ್ಕೊಂಡು ಬಿರ್ನೆ ಬಂದ್ಬಿಡ್ತೀನಿ ಮಗ. ಹೊತ್ತಕ್ ಸರಿಯಾಗಿ ಉಣ್ಣು ಕಂದ. ಆಚೆ ಈಚೆ ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋಗ್ಬೇಡ, ತಿಳಿತಾ? ಮನೆ ಕಡೆ ಜ್ವಾಪಾನ, ಹುಷಾರು.
ಅವ್ವ ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡವಳೆ. ನನಗೆ ಓಡೋಗ್ತಿರೋ ವಿಷಯ ಅವಳು ಗೊತ್ತಾದ್ರೆ ಅವಳು ಹ್ಯಾಕ್ ತಡ್ಕೋತಾಳೋ.
ಎಕ್ಸ್ಕ್ಯೂಸ್ ಮೀ, ಬಿಲ್ ಹಾಕ್ಬಿಡಿ.
One second ma'am,
Excuse me, ಇದನ್ನ ಸೇರ್ಸ್ ಬಿಲ್ ಹಾಕ್ಬಿಡಿ.
ಸ್ವಲ್ಪ ಇರಿ ಮ್ಯಾಮ್.
ಅರ್ಜುನ್, ಆ ಹುಡುಗಿ ಯೂನಿಫಾರ್ಮ್ ಇಲ್ಲೇ ಬಿಟ್ಟು ಹೋಗಿದ್ದಾಳೆ.
ಹೌದಾ? ಸೇಫ್ ಹೋಗ್ಬಿಡೋಣ ಲೇಡಿ.
ಓಕೆ.
ಸೀತಾಂಗಣ, ಇನ್ನೊಂದ್ ವಾರ ಬುಕ್ಕಿಂಗ್ ಯಾವ ಬಸ್ಸು ಸಿಗಾಕಿಲ್ಲ.
ಸಾ, ಈ ಬಸ್ಸು ಏಟೊತ್ತಿಗೆ ಹೊಳ್ತದೆ ಅಂತ ಹೇಳ್ತೀರಾ?
ಹದಿನೈದು ಹದಿನಾರ ಮದುವೆ ಬುಕ್ಕಿಂಗ್ ಹೋಗಿದೆ, ಇನ್ನೇನ್ ಬಂದ್ಬಿಡುತ್ತೆ. ಅಷ್ಟಲ್ಲಿ ಕಾಫಿ ಗಿಫಿ ಕುಡ್ಕೊಂಬನ್ನಿ.
ಐಶು, ಕಾಫಿ ಕುಡಿತೀಯಾ?
ಅಯ್ಯೋ ದೇವ್ರೆ, ಅದಕ್ಕೆ ನಾನು ಹೇಳಿದ್ದು ಬೆಳಗ್ಗೆನೆ ಹೊರಡೋಣ ಅಂತ.
ನೀನೇನೋ ಹೇಳ್ಬಿಟ್ಟೆ, ದುಡ್ಡು ಹೊಂದ್ಕೊಂಬರ್ಬೇಕಲ್ವಾ?
ದುಡ್ಡು ಬೇಕು ಅಂದಿದ್ರೆ ನಾನ್ ತರ್ತಾ ಇರ್ಲಿಲ್ವಾ?
ನಾನು ಲವ್ ಮಾಡಿದ್ ನಿನ್ನ, ನಿನ್ ಕಾಸ್ನಲ್ಲ ತಿಳ್ಕ.
ಈ ಡೈಲಾಗ್ ಏನ್ ಕಮ್ಮಿ ಇಲ್ಲ, ನನ್ ಟೆನ್ಷನ್ ನನ್ಗೆ. ಮಾದೇಶ, ಚಿಕ್ಕಪ್ಪ, ಏನೋ ಮಾಡೋದು? ಮಾದೇಶ, ಬಸ್ ಯಾವಾಗ ಹೊರಡೋದು?
ನನಗೇನ್ ಗೊತ್ತು ಐಶು.
ಅಯ್ಯೋ ಮಾದೇಶ, ನಾನು ನಿಂಗೆ ಹೇಗೆ ಹೇಳೋದು ನನಗೆ ಅರ್ಥ ಆಗ್ತಿಲ್ಲ. ನಾನಲ್ಲಿ ನಿಂತಿರೋ ಒಂದೊಂದು ನಿಮಿಷನೂ ನನ್ನ ಜೀವ ಹೋದಂಗೆ ಆಗ್ತಿದೆ ಗೊತ್ತಾ? ಸ್ಪೆಷಲ್ ಕ್ಲಾಸ್ ಇದೆ ಅಂತ ಮನೇಲಿ ಸುಳ್ಳು ಹೇಳ್ಬಿಟ್ಟು ಬಂದಿದ್ದೀನಿ.
ನನ್ನ ಮೊಮ್ಮಗಳು ಇನ್ನ ಬಂದಿಲ್ವೇ? ಈ ಮುಂಡಾರ ಏನ್ ಮಾಡ್ತಾರೋ? ಮಗಿನ ಮೇಲೆ ಜ್ಞಾನ ಇಲ್ದಾನೆ ಈ ಮೂದೇವಿಗಳು ಟಿವಿ ನೋಡ್ಕೊಂಡ್ ಕೂತವ್ರೆ. ನನ್ ಮೊಮ್ಮಗಳು ಇನ್ನ ಬಂದಿಲ್ಲ. ಅಯ್ಯೋ, ಯಾಕೆ ಬಂದಿಲ್ಲ ಇನ್ನ? ಈಸು ನನ್ ಮೊಮ್ಮಗಳದಲ್ಲ, ಒತ್ತು ಮುಳುಗ್ತಾ ಐತೆ. ಇನ್ನ ಹೆಣ್ಮಗ ಮನೆಗ್ ಬಂದಿಲ್ಲ, ಎಲ್ಲೋಗತ್ತ ಏನೋ. ಅಯ್ಯೋ ಶಿವನೇ, ಏ ಸುಪ್ನಾತ್ಯಾರ, ಒಳಗಡೆ ಕೂತ್ಕೊಂಡ್ ಏನ್ ಮಾಡ್ತಾ ಇದ್ದೀರಿ? ಚೆನ್ನಾಗಿ ಮೇಯ್ತಾ ಇದ್ದೀರಾ ಮುಂಡೇರ? ಇಲ್ಲ ಟಿವಿ ನೋಡ್ಕೊಂಡ್ ಕೂತಿದ್ದೀರಾ?
ಈ ಮುದುಗು ಬೆದು ಅತಿ ಆಯ್ತು.
ಮೂದೇವಿ ಮುಂಡೇರ ಅಲ್ವೇ? ಟಿವಿ ನೋಡ್ಕೊಂಡು ಮೇಯ್ಕ ಕೂತಿದ್ದೀರಲ್ಲೇ, ಜ್ಞಾನ್ ಗೆಟ್ಟೋಳೆ, ಮಗ ಬಂದಿಲ್ಲ ಅಂತ ಜ್ಞಾನ ಇಲ್ವೇನೆ ಮೂದೇವಿ?
ಏ ಮುದ್ಕೆ, ನಿನ್ಗೇನ್ ಬಂದಿರೋದ್ ಬರ್ಬಾರ್ದು. ತಿನ್ಬಿಟ್ಟು ಒಂದ್ ಕಡೆ ತೆಪ್ಪು ಕುಂತ್ಕೊಳಕ್ ಆಗಿಲ್ವಾ? ಊರ್ನಾಗಿರೋರ್ಗೆಲ್ಲ ಬಂದು ಒತ್ಕೊಂಡ್ ಹೋಯ್ತದೆ, ನಿನಗ್ ಬರ್ನಾರ್ದಲ್ಲ ಸಾವು.
ನನ್ ಮೊಮ್ಮಗ ಇನ್ನ ಮನೆಗ್ ಬಂದಿಲ್ವಲ್ಲೇ?
ಏ ಸುಮ್ ಕುತ್ಕ. ಏನ್ ಇವಳ ಎತ್ತಳಂಗ ಆಡ್ತಾಳೆ? ಕಾಮಾಕ್ಷಿ ತಾನ ಅವಳು ಎತ್ತಿರೋದು. ಪೆಸಲ್ ಕಾಸ್ ಹೋಗಿದ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋಳೆ, ತೆಪ್ಕಿರತ್ತಾನೆ. ಗಂಟ್ಲು ನೋಡ್ ಗಂಟ್ಲು, ತೆಗೆದು ತುರುಕ್ಬಿಡ್ತೀನಿ. ಕಾಳ್ಗುಟ್ಟಿದೆ.
ನನ್ ಮಗ ಬರ್ಲಿರೋ, ನಿನ್ನಡ ಮುರಿಸ್ತೀನಿ.
ಏ ತೆಗೆದ್ ಗುಂಡ್ಕಲ್ ತಲೆ ಮೇಲೆ ಹಾಕ್ಬಿಡ್ತೀನಿ. ಸೈತಾನ್ ಸೈತಾನ್.
ನಿನ್ನೆತ್ತೋರ್ ಕಡೆ ಸೈತಾನು.
ಮದುವೆ ಪಾರ್ಟಿ ಅಂತ ಫುಲ್ ಬಸ್ ನ ಬುಕ್ ಮಾಡಿದ್ರೆ ಎಕ್ಸ್ಟ್ರಾ ಸೀಟ್ ಯಾಕೆ ಹಾಕ್ದೆ?
ಯೋ, ಸೀಟ್ ಖಾಲಿ ಇತ್ತು ಹಾಕ್ದೆ. ಏನೀಗ
ಏನೀಗ ಅಂದ್ರೆ ಕೊಟ್ಟಿರೋ ಸೀಟು ಕಾಸು ಕಟ್ ಮಾಡ್ತೀನಿ ಅಷ್ಟೇ.
ನೀನ್ ಕೊಟ್ಟಿರೋದೇ ಕಟ್ ಮಾಡಿ ಒಳ್ಳೆ ಟೆನ್ಷನ್ ಗಿರಾಕಿ ಕೂತ್ಕೊಳಯ.
ಹೋಗಯೋ.
Right right. ಯೋ ಕೋತ್ ನನ್ ಮಗನೇ, ಅಣ್ಣವ್ರ ಸಾಂಗ್ ಬರ್ತದೆ, ಅಡ್ಡ ಬತ್ತಿಯ ಸರ್ಕಾ ಕಡೆ.
ಯೋ, ಯಾಕೆ ಹೊಡಿತೀಯಾ?
ಹ್ಮ್ ಹ್ಮ್ ಏ ಸುಮ್ಕೆ ಗೊತ್ತಮ್ಮಿ. ಹ್ಮ್ ಏ ಮಡ್ತಿ ನೋಡು, ಅಣ್ಣವ್ರ ಫಿಲಂ ಬರ್ತದೆ ನೋಡಲ್ಲೇ.
ಯೇಸು, ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಭಯ ಆಗ್ತಿದ್ಯಾ? ಬಸ್ ನಿಲ್ಸಿ ಇಳ್ದ್ಬಿಡೋಣ.
ನಿಂಗೆ ಯಾಕೆ ಬುದ್ಧಿ ಬಂತು? ನನ್ನ ಟೆನ್ಷನ್ ನಿನ್ಗೆ ಗೊತ್ತಾಗ್ತಿಲ್ಲ. ನಮ್ಮ ಅಪ್ಪ ಅಮ್ಮನ್ ಬಿಟ್ಟು ನಾನು ಒಂದ್ ದಿವಸನೂ ಇರಲಿಲ್ಲ ಗೊತ್ತಾ?
ನನಗೆ ಮಾತ್ರ ನಮ್ಮ ಅವ್ವನ ಮೇಲೆ ಏನು ಪ್ರೀತಿ ಇಲ್ವಾ? ನಮ್ಮಪ್ಪ ತೀರೋದ್ಮೇಲೆ ನನ್ನನ್ನು ಸಾಕಕ್ಕೆ ನಮ್ಮ ಅವ್ವ ಎಷ್ಟು ಕಷ್ಟಪಟ್ಟವಳು ಗೊತ್ತಾ? ಅಂಥವಳನ್ನ ಬಿಟ್ಟು ಬಂದಿದ್ದೀನಿ ನಿನಗೋಸ್ಕರ. ನೀನು ನೋಡಿದ್ರೆ ಅಳ್ತಿದೀಯಲ್ಲ.
ನಂಗೆ ಅಳೋದಕ್ಕೂ ಸ್ವಾತಂತ್ರ್ಯ ಇಲ್ವಾ? ಏನ್ ಹಣೆ ಬರೋ ಇದು? ಖುದ್ದು ಮದುವೆ ಆಗ್ಬೇಕು.
ವಾಪಸ್ ಹೋಗ್ಬಿಡವ, ನಿಮ್ಮಪ್ಪನಿಗೆಲ್ಲ ವಿಷಯ ಹೇಳ್ಬಿಡವ.
ಲೂಸೇನ ನೀನು? ನಮ್ಮ ಅಪ್ಪನ್ ಗೊತ್ತಾದ್ರೆ ಇಬ್ಬರನ್ನ ತುಂಡು ತುಂಡ ಕತ್ತರಿಸ್ಬಿಡ್ತಾರ. ಆದಷ್ಟು ಬೇಗ ನನ್ನ ಕುತ್ತಿಗೆ ಒಂದು ತಾಳಿ ಕಟ್ಬಿಡು.
ತಾಳಿ ಕಟ್ಟಿದ ಮಾತ್ರಕ್ಕೆ ನೀನೇನ್ ಗಂಡ ಆಗ್ಬಿಡ್ತೀಯಲ್ಲ? ಆ ಜಾತಿ ಕುಲ ಅಂತಸ್ತು ಯಾವ ಬೇಡೇನ್ಲೇ? ಹುಡುಗಿಯವ್ರ ಅಪ್ಪನಿಗೆ ಇದು ಇಷ್ಟ ಇಲ್ಲ, ಹುಡುಗಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂತ ಇದ್ರ ಮ್ಯಾಗ ಒಂದ್ ಸೈನ್ ಹಾಕ್ಬಿಡು.
ಯಾಕೆ ರಿಸೈನ್ ಮಾಡ್ಬೇಕು? ಆ ಹುಡುಗಿ ಒಪ್ಪಿಗೆ ತಗೊಂಡೆ ನಾನು ಅವಳು ಮದುವೆ ಆಗಿದ್ದು.
ಅವ್ರ ಮನೇಲೆ ಇದ್ಕೊಂಡು ನೀನ್ ಇಂಥ ಕೆಲಸ ಮಾಡಿದೀಯಲ್ಲ,
ಆ ಹುಡುಗಿನೇ ಮೊದ್ಲು ನಾನು ಲೆಟರ್ ಬರ್ದಿದ್ದು.
ತಕ್ಷಣ ಅವ್ರ ಅಪ್ಪನ್ ಹೇಳ್ಬೇಕಲ್ಲ ಇಲ್ಲ ನೀನು? ನಿನ್ನ ನಂಬ್ಕೊಂತಾನೆ ಬಾಡಿಗೆ ಕೊಟ್ರು. ಸರಿ ಸರಿ, ಮಾತ್ ಬೇಡ, ಈಗ ಆಗಿದ್ದಾತು. ಆ ಮಗ ನೀನ್ ಏನೇನ್ ಕಾಜ್ಗ ಬರ್ತದೆ ಎಲ್ಲ ತಂದು ಕೊಟ್ಬಿಡು. ಇದ್ರಾಗ ಒಂದ್ ಸೈನ್ ಹಾಕು. ನೀನು ಏನ್ ಬೇಕು ಏಟ್ ಬೇಕು ಹೇಳು, ನಾನ್ ಕೊಟ್ಟೇನು.
ನಾವು ಕಾನೂನು ಪ್ರಕಾರ ಮದುವೆ ಆಗಿದ್ದೀವಿ. ನೀವು ಕಾಸು ಕೊಟ್ಬಿಟ್ಟು ದೂರ ಮಾಡೋಂತ ಕೆಲಸ ಮಾತ್ರ ಇಟ್ಕೋಬೇಡಿ ನೀವು. ರೇ, ನೀವ್ಯಾರು ಇದನ್ನ ಕೇಳಕ್ಕೆ? ನಿಮ್ಗೂ ಇದಕ್ಕೂ ಏನ್ ಸಂಬಂಧ?
ಇದ್ಯಾಕೋ ಸರಿ ಬರ್ತಾ ಇಲ್ವೇ?
ನಿಮ್ ಕೆಲಸ ಎಷ್ಟಿದೆಯಾ ಅಷ್ಟು ನೋಡ್ಕೊಳ್ಳಿ, ನಮ್ ವಿಷಯಕ್ಕೆಲ್ಲ ತಲೆ ಹಾಕ್ಬೇಡಿ.
ಅಣ್ಣ, ಮನೆಯಿಂದ ಫೋನ್ ಬಂದದಣ್ಣ.
ಹಲೋ
ತಗ ಮಾತಾಡು.
ಹಲೋ,
ನಾನ್ ಮಾತಾಡಕ್ಕಿಲ್ಲ, ನೀನೇ ಮಾತಾಡು.
ಏನೇ
ಒಂಥರ ಈ ಸ್ಕೂಲ್ಗೆ ಅಂತ ಹೋದ್ ಮಗ ಇನ್ನ ಬಂದಿಲ್ಲ.
ಏನು ಏನೇ ಬೊಗಳ್ತಾ ಇದೀಯ ನೀನು?
ಸ್ಪೆಷಲ್ ಕ್ಲಾಸ್ ಐತೆ ಅಂತ ಹೇಳ್ಬಿಟ್ಟು ಹೋದ್ಲು, ಎಲ್ಲೋದ್ಲೋ ಗೊತ್ತಿಲ್ಲ.
ಅಲ್ಲ ಅಮ್ಮಿ, ಆ ವಜ್ಜೆ ಆಚೆ ಕೂತ್ಕೊಂಡು ಅದೇನ್ ಬೊಬ್ಬೆ ಆಗ್ತಾವಳೆ? ಅವ್ರಿಬ್ರು ಒಳಗ್ ಸೇರ್ಕೊಂಡು ಅದೇನ್ ಮಾಡ್ತಾವ್ರೋ?
ಆ ವಜ್ಜಿ ಬೊಬ್ಬೆ ಹಾಕದ್ ನೋಡಿದ್ರೆ ಅವ್ರ ಮನೇಲಿ ಏನೋ ನಡ್ದೈತೆ ಅಂತ ಕಾಣ್ತೈತೆ.
ಹ್ಮ್, ಸಂಜೆಯಿಂದ ಹುಡ್ಗಿ ಕಾಣ್ತಾ ಇಲ್ವಂತೆ.
ಹೌದಾ ಮಾರಕ್ಕ, ಓಡ್ಗಿಡ್ ಹೋಗ್ಬಿಟ್ಟವಳ?
ಹ್ಞೂ, ಇದ್ರೂ ಇರ್ಬೈದು, ಓಡೋಗೋ ವಯಸ್ಸಲ್ವಾ. ಹ್ಮ್, ನಮ್ಗೆ ಆಗ್ಬಿಡಮ್ಮಿ, ಊರ್ನವ್ರು ಸಾಬ್ರಿ.
ರುಬ್ಬು.
ಗೊತ್ತಾ, ನನ್ ಮೊಮ್ಮಗಳ್ ಓಡಿಸ್ಬಿಟ್ರಲ್ಲೋ ನಿನ್ನಿಬ್ರೇನ್ರು.
ಬುಡಣ್ಣ ಬುಡಣ್ಣ, ಇವ್ರಿಬ್ರಿಗೂ ಹೊಡೆದ್ರೆ ಓಡೋದೋಡ್ ಬಂದ್ಬಿಡ್ತಾಳ. ನೀನೇ ರಂಪ ಮಾಡ್ತಿರೋದು. ಗುಟ್ಟಾಗಿಡ್ಬೇಕಾದ ವಿಷಯನ ಊರ್ಗೆ ಸಾರ್ತಾ ಇದೀಯಾ? ಇದು ಹೆಣ್ಮಗಿನ ವಿಚಾರ. ಕಿವಿಯಿಂದ ಕಿವಿಗೆ ಹೋಗಿ ಬಾಯಿಂದ ಬಾಯಿಗೆ ಹೋದ್ರೆ ಊರ್ ಜನ ಎಲ್ಲ ಮೇದ್ ಬಿಡ್ತಾರೆ. ಮೊದ್ಲು ನಮ್ಮ ಮಗ ಎಲ್ಲಿ ಅಂತ ಹುಡುಕ್ಬೇಕು. ನೀ ಸ್ವಲ್ಪ ಸುಮ್ಕಿರು.